ಒಲವೇ ನಿನ್ನಾನಲಿ ಒಂದೇ ವರವೆನ್ನುತ್ತ ನಾನಲಿವೆ.
ಹಾಯ್ ಹಲೋ, ಇದು ಅಮ್ಮ ಮತ್ತು ವೀರು ಯೂಟ್ಯೂಬ್ ಚಾನಲ್. ಸಂಕ್ರಾಂತಿ ಹಬ್ಬಕ್ಕೋಸ್ಕರ ನಾನು ಖಾರದ ಹೋಳಿಗೆ, ರೊಟ್ಟಿ ಮಾಡಿದ್ದೆ. ಬಟ್ ವೀರುಗೆ ತುಂಬ ಹುಷಾರಿರಲಿಲ್ಲ, ಜ್ವರ ತುಂಬ ಇತ್ತು. ನೋಡಿ ಎಷ್ಟು ಸುಸ್ತಾಗಿ ಮಲಗಿದ್ದಾನೆ, ಯಾವತ್ತೂ ಈ ಥರ ಮಲಗಿಲ್ಲ ಅವನು. ಬಟ್ ಆದ್ರೂ ಹೊರಗಡೆ ಹೋದರೆ ನೋಡಿ ಎಷ್ಟು ಸೊರಗೋಗಿದ್ದಾನೆ. 1.5 kg ಹಾಸ್ಪಿಟ್ಲಿಗೆ ಚೆಕಪ್ ಮಾಡಿಸಿದ್ರೆ 1.5 kg ಕಮ್ಮಿ ಆಗಿದೆ ಅವನಿಗೆ. ಸಂಕ್ರಾಂತಿ ಹಬ್ಬ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ತುಂಬ ಇತ್ತು. ಬಟ್ ಅವನು ಹುಷಾರಿಲ್ಲದೆ ಇರೋ ಕಾರಣಕ್ಕೆ ನನಗೂ ಚೂರು ಮನಸ್ಸಿರಲಿಲ್ಲ. ಇಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಯಾಕಂದರೆ ಒಂದೇ ಗಂಡು ಮಗ ಇರೋದ್ರಿಂದ
ಹ್ಞೂ ಇದೆ ಕೈ ಮುಗಿಯಪ್ಪ.
ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬರಬೇಕು ಮತ್ತು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಹಣ್ಣಿಟ್ಟು ಬರಬೇಕು ಅಂತ ಹೇಳಿದರು. ಅದಕ್ಕೆ ಇಲ್ಲಿ ಹೋಗಿದ್ದೀವಿ.
ನಾ ಬರ್ತೀನಿ ತೋ, ಲೊಕೇಶನ್ ಕಳ್ಸು. ಕುಂಕುಮ ಹಚ್ಚಲ್ ದೇವ್ರಿಗೆ, ಇಲ್ಲ ಹಚ್ಚು, ಅಲ್ಲಿ ಹಚ್ಚು ದೇವ್ರಿಗೆ. ಮಮ್ಮಿ ಹತ್ರ ಹೋಗಲ್ಲಿ, ಮಮ್ಮಿ ಹತ್ರ ಹೋಗುಂಡೆ. ಅಲ್ಲಲ್ಲಿ ಆರತಿ ತೊಗೊಂಬರ್ತಾರೆ ತಡಿ, ಒಳಗಿಂದ ಆರತಿ ತೊಗೊಂಬರ್ತಾರೆ ತಳ್ಳಿ ಮಂಗಳಾರತಿ.
ಹಿಂಗೆ ಮಾಡ.
ಅವನ ಕೈಯಾಗ ಕೊಡು. ಓಯ್ ಊದಿನ ಕಡ್ಡಿ ಬೆಳಗ್ಗೆ ಹೋಗಲ್ಲಿ.
ಬಾಯ್.
ಇಲ್ಲಿ ಬೆಳಗ್ಗೆ, ಇಲ್ಲಿ ಬೆಳಗ್ಗೆ, ಇಲ್ಲಿ ಕೆಳಗೆ.
ಇದು ಬೇಡ. ಹ್ಞೂ ಹ್ಞೂ ಬಾ ಒಳಗೆ ಬಾ.
ಓಮನ್.
ರೆಡ್, ಇದು ರೆಡ್.
ಹ್ಞೂ ಹಚ್ಚ. ಇಲ್ಲ ಹಚ್ಚ.
ಇಲ್ಲ ಹಚ್ಚ, ದೇವ್ರಿಗೆ ಹಚ್ಚು.
ಹ್ಞೂ.
ಹಾಂ.
ನೀ ಹಚ್ಕೋ ಇಲ್ಲಿ, ಇಲ್ಲಿ ಹಚ್ಕೋ ಇಲ್ಲಿ.
ನೀ ಹಚ್ಕೋ, ಹಣಿಗೆ ಹಚ್ಕೋ.
ಹಿಡಿ. ನೋಡಿ.
ಅಜ್ಜಾಗ ಹಚ್ಚ, ಅಜ್ಜಾಗ ಹಚ್ಚ, ನೀ ಎದ್ದೇಳು.
ಹ್ಞೂ ಅಪ್ಪಾಜಿ ಹಚ್ಚಪ್ಪ, ಅಪ್ಪಾಜಿ ಹಚ್ಚಪ್ಪ.
ಅದನ್ನೊಂದು ಸ್ವಲ್ಪ ಹಿಡ್ಕೋ ಕಾಕ, ಹಿಡ್ಕೋ ಅದನ್ನು ಕೇಳು.
ಹ್ಞೂ.
ಹಾಂ, ಹಿಂಗಾದ್ವ.
ಎಲ್ಲಿ ಹಚ್ಚ?
ಮತ್ತೆ ಬೇರೆ ಶಂಬ ಹೋಗೋಣ ಬಾ.
ಬಾ ಆತ ಬಾಯ್, ಇಲ್ಲಿ ಬಾ, ಇಲ್ಲಿ ಬಾ, ಮುಂದೆ ಬಾ.
ಎದ್ರಾಗ ಬರ್ತೀನಿ ನೀನು?
ಗಾಡಿ ಮೇಲೆ ಬರ್ತೇನೆ ಅಂತ ಹೇಳು. ಬಾ ಬಾಯ್ ಬಾಯ್ ಬಾ, ಟಾಟಾ ಮಾಡ ಅಪ್ಪಾಜಿ.
ಕುತ್ಕೊಂತಂತ ಕಾಕ, ಕುತ್ಕೊಂತಾನ, ಹಂಗೇನಿಲ್ಲ.
ಸ್ವಾಮಿ ಮಾಡಿ, ಹಿಂಗೆ ಮಾಡಿ, ಮಾಡಿ, ಹ್ಞೂ ಮಾಡಿ.
ಮಾಡ.
ಮಾಡಿ. ಕುಂಡು ಕುಂತು ಮಾಡಿ, ಕುಂಡು. ಹಾಂ, ವಿಠಲ ವಿಠಲ ವಿಠಲ. ಓಂ ಓಂ ಅನ್ ಓಂ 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 ಅನ್ನ ವಿಠಲ ವಿಠಲ.
ಗುಂಡಿ, ಅಜ್ಜ ಏನ್ ಮಾಡ್ಬೇಕು?
ಟಾಟಾ ಟಾಟಾ. ಬರ್ತೇನೆ ಬರ್ತೇನೆ. ಮತ್ತೆ ಗಾಡಿ ತೊಗೊಂಬರ್ಲಿ? ನಮ್ಮ ಗಾಡಿ ತೊಗೊಂಬರ್ತೇನೆ, ನಮ್ಮ ಗಾಡಿ ತೊಗೊಂಬರ್ತೇನೆ. ಹಾಂ.
ಬೈಕ್ ತೊಗೊಂಬರ್ತಾನಲ್ಲ ಅಜ್ಜ.
ಗಾಡಿ ತೊಗೊಂಬರ್ಲಿ ಮತ್ತೆ ಹೆಂಗೆ? ಹಾಂ, ಬೈಕ್ ತೊಗೊಂಬರ್ತೇನೆ.
ಬೈಕ್ ತೊಗೊಂಬರ್ಬೇಕು ಅಜ್ಜ.
ಸಂಜೆಗೆ ಹೋಗಿ ದವಾಖಾನೆ ಹೋಗಿ ಬರ್ರಿ.
ಹಾಂ, ನಾಲ್ಕು. ಹಾಂ, ಅದ ಅದ.
ಹಾಂ.
ಉದ್ದಿನ ಕಡ್ಡಿ ಹಚ್ಚಿ ಕೊಡ ಅವಂಗ. ಹಾಂ, ಬೆಳಗ್ಗೆ ಬೆಳಗ್ಗೆ, ಇಲ್ಲಿ ಬೆಳಗ್ಗೆ, ಇಲ್ಲಿ ಬೆಳಗ್ಗೆ ದೇವ್ರಿಗೆ. ಹಾಂ, ಇಲ್ಲಿ ಬೆಳಗ್ಗೆ ಹೋಗಿ ನಮಸ್ತೆ ಮಾಡೋದು. ಬಾಯ್ ಬಾ. ಹಾಂ ಹಾಂ, ಹಿಂಗೆ ಹಾಕ್ಬೇಕು ದೇವ್ರಿಗೆ. ಓಂ. ಹಾಂ, ಹಿಂಗೆ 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 ಹಿಡ್ಕೊ, ಕೈಯಾಗ ಹಿಡ್ಕೊ ನಿನ್ನ ಕೈ ಹಿಡ್ಕೊ ಅದನ್ನ. ಇಲ್ಲಿ ಹಿಡ್ಕೊರಲ್ಲ, ಹಿಂಗೆ ಹಿಂಗೆ ಹಿಡ್ಕೊ. ಹಾಂ ಹಾಂ, ಬಾ ಬಾ. ಬಾ ಇಲ್ಲಿ ಬಾ. ಓಂ. ಹಾಂ, ಬೆಳಗ್ ಅಂಬಕ್ ಬೆಳಗ್. ಹಾಂ, ಓಂ ಓಂ. ಹಾಂ ಹಾಂ, ಇಲ್ಲೊಂದು ಬೆಳಗಪ್ಪ. ಮತ್ತೆ ಹಾಂ ಬಾ. ಓಂ ಅಂತ. ಏ, ಇಲ್ಲಿ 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 ಬೆಳಗ. ಏ, ಅಜ್ಜ ಪರಮೇಶ್ವರ ಪರಮಾತ್ಮ ಹಾಂ, ಓಕೆ. ಓ ಬಸ್. ಮ್ಯಾಗ ದೇವ್ರ ನಡೀಲಿ, ದೇವ್ರ ನಡೀಲಿ, ದೇವ್ರು ಚೆನ್ನಾಗೈತೆ ನೋಡ್ತೀರ. ಹಾಂ, ಬೆಳಗ. ಹಾಂ ಹಾಂ.
ಮುಟ್ಬಾರ್ದಲ್ಲೇ.
ಮುಟ್ಟಬಾರ್ದ ಹಾಗತ್ತ. ಬೆಳಗ್ಗೆ ಚುಚ್ಚ. ಹಾಂ, ಬೆಳಗ್ಗೆ. ಚುಚ್ಚಿಸ್ಲಿ ಪಾನಿ. ಹಾಂ, ಚುಚ್ಚು ಹೊತ್ತಿಗೆ. ಹಾಂ, ಒತ್ತೆ ಚುಚ್ಚು.
ಚುಚ್ಚು ಚುಚ್ಚು ಬಿಡು ಅಲ್ಲೇ.
ಹಾಂ, ಚುಚ್ತಂಬಿಡು. ಹಾಂ, ವೆರಿ ಗುಡ್.
ಬಿಡು, ಸಾಕು, ಮುಗೀತು ಶಂಭೋದ. ಬಾ, ಅಲ್ಲಿ ಮತ್ತೆ ಬೇರೆ ಶಂಭೋಗ್ ಹೋಗೋ.
ಜೈ ಶ್ರೀರಾಮ್. ಲಕ್ಕಿ ನಮಸ್ತೆ ಮಾಡ.
ನಮಸ್ತೆ ಮೇಡಮ್.
ಸಿಂಹ ಸಿಂಹ ಏನದ ಗುಂಡ್ಯಾ? ಗುಂಡ್ಯಾ
ಈ ಸತಿ ನಾನೇ ಮನೆಯಲ್ಲಿ ಸ್ವಂತ ಮಾಡಬೇಕು ಅಂತ ತುಂಬ ಆಸೆ ಇತ್ತು.
ನಡ್ಕೊಂಬರ್ತಿ?
ಬಟ್ ವೀರಿಗೆ ಹುಷಾರಿಲ್ಲದ ಕಾರಣಕ್ಕೆ ಟೈಮ್ನೂ ಸಿಗಲಿಲ್ಲ, ಆಮೇಲೆ ಮನಸ್ಸೂ ಅಷ್ಟು ಇಷ್ಟ ಆಗಲಿಲ್ಲ ಮಾಡೋಕ್ಕೆ. ಬಟ್ ನನ್ನ ಹಸ್ಬೆಂಡದು ಫ್ರೆಂಡ್ ಇನ್ವೈಟ್ ಮಾಡಿದರು ಊಟಕ್ಕೋಸ್ಕರ, ಅಲ್ಲಿ ಊಟಕ್ಕೆ ಹೋಗಿರೋದು ಇದು.
ಹನ್ನೊಂದಕ್ಕಂದ್ರೆ ಹೋಗ್ಯಾನವ.
ಆ ಸೌಜನ್ಯ ಕಡೆ ಸರ್ ಬ್ಯಾನಿ ಕುಂದ್ರದು.
ಮಂಜಾಳ ವಾಪಸ್ ಬಂದತ್ತ.
ನನಗೆ ಗೊತ್ತಾತ ವಿಷಯ. ಈಗ ಹೋಗಿ ಬರಕ್ಕೆ ಎಲ್ಲರ ಐತಿ ಹೇಳ ಅಂದ್ರೆ ಸಮಾಧಾನ.
ಏನ್ರಿ ಕತ್ರಿ? ಆ ಚೀಲ ಉಳ್ದ ಅದ್ರೊಳಗ ಐತೆ ನೋಡ.
ಇಲ್ಲ, ಅದ್ರಾಗ ಏನಿಲ್ಲ.
ಜಾಸ್ತಿ.
ಅದ್ರೊಳಗೆ ಏನ್ರಿ ಅದ?
ಕತ್ರಿ ರೀ.
ಕೊಡ್ರ.
ಎಲ್ಲರಿಗೂ ನಾನೇ ಹಿಡಿತೀನಿ. ನಾನು ಹೆಂಡತಿ ಕ್ಯಾಮ್ರಾ ಆ್ಯಂಗಲ್ ಹೆಂಗೆ ಹಿಡಿದು ಫೋಟೋ ಹೊಡಿಬೇಕನ್ನೋ ನನಗೆ ಗೊತ್ತಾಗೋದು.
ನನಗೂ ಹಂಗ ಐತಿ ಹೋಗೋ ಮಾರಾಯಣ, ಅದೇ ಬಾಲ್ದಾಗ.
ಅಲ್ಲ, ಈ ಉಳ್ಳಾಗಡ್ಡಿ ಕೊಡ್ರಿ, ಉಳ್ಳಾಗಡ್ಡಿ ಕೊಡ್ರಿ.
ಗುಂಡ್ಯಾ ಓಯ್
ಸುಬ್ಬಿ ಅಲ್ಲಿ ನೋಡ.
ಏ, ಕಾಲ್ ತಕೋ.
ತೋ ಗುಂಡ್ಯಾ. ಹಾಂ,
ಏ, ಅಲ್ಲೇ ಐತಲ್ಲ ಸಾಮ್ ತೋದನ, ಇಲ್ಲೇ ತೋದ್ರಿ.
ಈಕೆ ಕುತ್ಕೊಂಡಿದ್ರು ಕುಂದರ್ಸಿ.
ಮತ್ತೆ ಮತ್ತೆ.
ವೀರು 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 ಶುಭ್ಯೆ
ಕಣ್ಣು ಒಪ್ಪರೇ.
ಸುಮ್ಮನೆ ಹಿಂಗ್ ಮಾಡು.
ಏಯ್ ಏಯ್ ಏಯ್
ಹಿಂಗ್ ಇಟ್ಕೋ ಕೈ. ಹಾ, ಅಲ್ಲ, ಮಾಮನ್ ನೋಡ್, ಮಾಮನ್ ಮಾಮನ್ ನೋಡ್. ಮ್ಯಾಲ ನೋಡಿಲ್ಲ, ಇಲ್ಲಿ ನೋಡ.
ಶುಭ್ಯೆ ಗುಂಡ್ಯಾ
ಇಲ್ಲ ನೋಡ್, ಹಾ ಹಾ, ಈಗ ಕುಂದ್ರಿ, ಈಗ ಬರಬ್ಬರಿ. ಇಲ್ಲ ನೋಡ್ ಸುಬ್ಬಿ.
ಮಂಗ್ಯ ಮಂಗ್ಯ ಎಲ್ಲಿತ್ತಪ್ಪ ಮಂಗ್ಯ?
ಹಾ, ಸಾಕೇನಿದ್ ಬರ್ರಿ.
ನಿಮ್ಮ ಮ್ಯಾಲ ಕುಂದ್ರದ ಇಲ್ಲ ಬಾಯ್.
ಅಯ್ಯೋ, ಇಲ್ಲ, ಅಲ್ಲಿ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡ್ಸ್ರಿ. ಏನಾರ ಸ್ವಚ್ಛ
ಇಲ್ಲ ಹೇಳ್ರಿ.
ಮ್ಯಾಲ ಇನ್ನೊಂದ್ ಸ್ವಲ್ಪ ಮ್ಯಾಲ ಕುಣ್ಸ್ರಿ ಬಿದ್ದಾನ.
ಐತ ಬಿಸಿಲಿದ್ರ.
ಹೆಂಗ್ ಕೂತಾರ ನೋಡು,
ಕೆಳಗ್ ಕುಣ್ಸ್ರಿ ಅವ್ನು.
ಹೆಂಗ್ ಕೂತಾರ ನೋಡಲ್ಲಿ.
ಅಂಜಕತ್ತ.
ಕೆಳಕೊಂಡು ಕುಂದ್ರು.
ಕೆಳಕೊಂಡ್ರ ಕುಂಡ್ರಿ ಕೆಳಗ್. ಈಗ
ಅಲ್ಲಿ ಮ್ಯಾಲ ಮಂಗ್ಯ ಬತ್ತ.
ಏನದ ಗುಂಡೆ? ಏನದ? ಹಬ್ಬ ಎಷ್ಟು ಜನ ಅದಾರಪ್ಪ?
ಎಷ್ಟ್ ಜನ ಅದಾರಪ್ಪ?
ಉಯ್ ಮ್ಯಾಗ ಗಡ ಗಡಕೈತಿ ನೋಡ್ಲಿ.
ಇಲ್ರಿ, ಅವ ಏನ್ರ ಆರಾಮಿದ್ರಿ, ಯಾರ ಧ್ವನಿನೂ ಕೇಳ್ತಾ ಇರ್ಲಿಲ್ರಿ ಇಲ್ಲಿ.
ಎಲ್ಲರಿಗೂ ಅಕ್ಕ ಅಕ್ಕ ಅಣ್ಣ ಅಣ್ಣ ಅಂತ.
ಎಲ್ಲರಿಗೆ ಬಂದ್ ಬಂದ್ ತಿನ್ನಿಸಿ ಹೋಗಿದ್ನಿ ರೀ.
ನೋ ನೋ.
ಈಗ ಎರಡೆರಡು ವರ್ಡ್ಸ್ ಯೂಸ್
ಅಮ್ಮ ಲೇ ಲೇ ಅಂತ ನಾವು ನಮ್ಮ ಮಳೆಯ.
ಏಯ್.
ಲೇ ಅಣ್ಣ.
ಏ.
ಲೇ ಅಣ್ಣ ಅಂತ ನೋಡಿ.
ಅನ್ಬಾರ್ದ.
ಅನ್ಬಾರ್ದ ಅಂದ್ರೆ ಇನ್ನೂ ಅಂತ ನಾವು.
ಇದನ್ನ ತೆಗಿತೀನಿ, ಕಟ್ಟ ಮಾಡ್ತಾನೆ, ಕಟ್ಟ ಮಾಡ್ತಾನೆ.
ಮಾಮ ಮಾಮಾನ್.
ಮಾಮನ್ ಮಾಮನ್ ಮಾಮ.
ಏ ಮಾಮ ಅಂದ, ಮಾಮ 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 ಮಾಮ.
ತಂಗಿ, ಏ ತಂಗಿ.
ಮುಂದೆ ಬಿದ್ದಿ ಅಮ್ಮಿ.
ಉಂಡೆ ಉಂಡೆ.
ಬಾ ವೀರ್, ಕುಂದ್ರ ಬಾ. ನಾನು ಕುಂದಿರ್ತೀನಿ ಬಾ.
ಮಮ್ಮಿ ಕುಂತಾರ, ಮಮ್ಮಿ ಕುಂತಾರ.
ಸೇರ್ ಸೇರ ಕುಂದ್ರ.
ಕುಂಡ್ರು.
ಗುಡ್ ಬಾಯ್.
ಹ್ಞೂ, ಇಲ್ಲಿ ಬರ್ತೀವ ಅಲ್ಲೇ ಗಾಡಿ ಮ್ಯಾಗ, ಗಾಡಿ ಮ್ಯಾಗ ಬರ್ತೀವ.
ಯಾವ್ದು ಬೇಕು? ಅದು ಬೇಕಾ?
ಅದು ಬೇಡ, ಅದು ಬೇಡ.
ಅದು ಅದು ಬೇಡ.
ಇತ್ತು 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 ಗುರು.
ಇತ್ತು ಇತ್ತು.
ಹತ್ತು ಹತ್ತು ಹತ್ತು.
ಹ್ಞೂ, ತೋ ಅಲ್ಲಿ ಕೂತ್ಕೋ.
ಹತ್ತು.
ಅಲ್ಲಿ ಕೂತ್ಕೋ ಅಪ್ಪಿ, ಕೂತ್ಕೋತೇನೆ.
ಬೈ, ನಾನು ಕುಂತೆ ಬಾ, ನಾನು ಕುಂತೆ. ಆಯ್ತು ಆಯ್ತು.
ನಾನು ಕುಂದ್ರಲೆ?
ಅಲ್ಲಿ ಕುಂಡ್ರಿ.
ಆರತಿ ಮಾಡ್ತಾರ ಅವ್ರು. ಹಿಂಗ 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 ಮಾಡ್ತಾರ.
ಮಾಡ್ತೀವಿಲ್ಲ, ಮೊನ್ನೆ ಮೊನ್ನೆ ಮಾಡಿದಿಲ್ಲ ನೀನು ಅತ್ತಿ ಜೊತೆ.
ತಂಗಿ ಪಪ್ಪ ಮಾಡಿದ್ಲಿ ನಿನಗ?
ಅಲ್ಲಿ ಕುಂಡ್ರ.
ಬರ್ರಿ, ಚಪ್ಪಲಿ ಬಾ ಸ್ವಾಮಿ, ಸ್ವಾಮಿ ಮಾಡಿದ್ರೆ.
ಇಲ್ಲಿ ಅಕ್ಕ ಅಕ್ಕ ನಿನಗೆ ಅಂತ ಅವು ಬೇಕಂತೀನಿ, ನೀನು ಅಕ್ಕ ಕೊಡ್ಲಿ ನೀನು? ಅವು ಬೇಕು, ಅವು ಕೊಡ್ಲಿ.
ನಾವು ಬಂದ್ ನಾವು ನಾವು
ಸಣ್ಣ ಹಾಕಿಕೊಡಪ್ಪ ನೀನು.
ಅದ್ರಾಗ ಹಾಕ್ಬಾರ್ದು, ಇದ್ರಾಗ ಹಾಕಿದ್ರ.
ಹ್ಞೂ, ಹಾಕಿ ಅದ್ರೊಳಗೆ ಹಾಕ.
ಹಾ, ಕುಂತಾಕ ಕುಂತಾಕ್ ಕುಂತಾಕ್.
ಕುಂತ ಹಿಂಗ್ ಕುಂತ ಆರತಿ ಮಾಡ್ತೀನಿ ಬಾ.
ಎಲ್ಲ ಹಾಕ್, ಕುಂತಾಕ್.
ಆರತಿ ಹಿಂಗೆ ಶೊಂಬ ಮಾಡ್ತೀನಿ, ಕುಂದ್ರ.
ಅವ್ ಕುಂತ ಹಾಕದ್ರ.
ಕುಂದ್ರ.
ಕುಂಡ್ರ.
ಇದು ಕುಂತ.
ಅರೆ ಇದನ್ನ ಹಾಕ. ಹೇ.
ಎಲ್ಲ ಇದ್ರಾಗ ಮಂಡಾಳು, ಬಾರೆಹಣ್ಣು.
ಹ್ಞೂ, ನೋಡಿಲ್ಲ ವಿರಾಜ, ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿಲ್ಲ.
ಕುಂತ ಹಾಕ್. ಆರಾಮ್ಸೆ ಕುಂದ್ರ.
ಹೇ.
ಬ್ಯಾ ಬಿಡು, ನೀ ಹಾಕ್ಲಿ ಹಾಕ್ಲಿ ಹಾಕ್ಲಿ.
ಕುಂದ್ರ ಕುಂದ್ರ.
ಪೈಸಾ ಹಾಕದ್ರೊಳಗೆ ಅಲ್ಲೇ ಅಲ್ಲೇ ಇದ್ರಾಗ ಹಾಕ.
ಇದ್ರಾಗ
ಹ್ಞೂ, ಹಣ್ಣು ಹಾಕ.
ಹೌದು, ಹಾಯ್.
ಹ್ಞೂ.
ಹಾಕಿದ್ರೆ ಎಲ್ಲ.
ಹ್ಞೂ, ಇದನ್ನ ಹಾಕಿನಿ, ಇದನ್ನ ಹಾಕಿನಿ, ಇದನ್ನ ಹಾಕಿನಿ, ಇದನ್ನ ಹಾಕಿನಿ. ಒಂದು ಚಾಕ್ಲೇಟ್ ಹಾಕಿಲ್ಲ ಅವನು ಹಾಕಂಗಿಲ್ಲ.
ಕಬ್ ಕಬ್ಬ. ಕಬ್ಬ.
ಹಾಕಿ.
ಹ್ಞೂ.
ಕಬ್ಬ ಕಬ್ಬ.
ಹಾಕಿನ ಮಂಡಾಳ ಹಾಕಿನಿ.
ಹ್ಞೂ.
ಹೇಯ್ ವೀರು.
ಹೂವ.
ಇಲ್ಲ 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 ಇಲ್ಲ.
ಯಾಕೆ ಬಿತ್ತು ನೋಡು.
ವಾಪಸ್ ಹಾಕಿದ್ರ.
ಹಾಕ್ ಹಾಕ್ ಹಾಕ್. ಹಾಂ, ಇಲ್ಲ. ಹ್ಞೂ.
ಬೇಡ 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 ಬೇಡ. ಏನು ಬಾಯಿಗೆ ಏನು?
ಆಯ್ತು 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 ಆಯ್ತು. ಇಲ್ಲ ಇಲ್ಲ.
ಹ್ಞೂ, ಬಿಡು ಬಿಡು, ಹಾಕಿಬಿಡು, ಬರೋಬರ ಹಾಕಿಬಿಡು.
ಎಷ್ಟು ಮೂರು ಸಲ ಹಾಕಂತ.
ಚುಮ್ಮಿ ಚುಮ್ಮಿ ನೋಡಿ. ಚುಮ್ಮಿ ಚುಮ್ಮಿ ನೋಡಿ ಚುಮ್ಮಿ. ಬ್ಯಾಡ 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 ಬ್ಯಾಡ. ಚಾಕ್ಲೇಟ್ ತಿನ್ ಚಾಕ್. ವೀರು ನಾ ಹೊಕ್ಕೇನ್ ನೋಡು.
ಹಾಂ, ನಿಂಗೆ ನಿಂಗೆ ನಿಂಗೆ.
ಹಾಂ, ಹಾಕ್ ಹಾಕ್ ಹಾಕ್. ಹಾಂ, ಪೈಸಾ ಹಾಕ್.
ಹಾಕು, ಪೈಸಾ ಹಾಕು, ಪೈಸಾ ಪೈಸಾ ಹಾಕು.
ಪೈಸಾ ಹಾಕ. ಪೈಸಾ ಹಾಕ್.
ಗೇಟ್ ಚಲ್.
ಅಯ್ಯೋ.
ಬಾ ಕಾಕ, ಮಾಡ್ಬಾ. ಏ ಅಜ್ಜ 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 ಅಜ್ಜ, ಪೈಸಾ ಹಾಕ.
ಬಾ ಬಾ ಬಾ.
ಇಲ್ಲಿ ಈ ಕೈಲಿ ಪೈಸಾ ಹಾಕ. ಈ ಕೈಲಿ ಹಾಕ್ಬೇಕಪ್ಪ, ಈ ಕೈಲಿ ಹಾಕ. ಚುಮ್ಮರಿ ಈ ಕೈ ಹಿಡ್ಕೊ ಡಗ್ಗಿ. ಹ್ಞೂ, ಹಾಂ, ಈ ಕೈ ಪೈಸಾ. ಹಾಂ, ಪೈಸಾ ಹಾಕಿಲ್ಲ.
ಪೈಸಾ ಹಾಕ, ಪೈಸಾ ಹಾಕ. ಹ್ಞೂ, ತಗೋ.
ಅಜ್ಜಗೆ ಅಜ್ಜಗೆ ಪೈಸಾ ಹಾಕ. ಇದನ್ನ ಕೈ ಬಿಡ, ಇದನ್ನ ಕೈ ಬಿಡ. ಹಾಂ, ಪೈಸಾ ಹಾಕ ಅಜ್ಜಗೆ. ಪೈಸಾ ಹಾಕಿದ್ರು.
ಅವ್ವ.
ಹಾಂ,
ಹೇಯ್ ನಮಸ್ಕಾರ ಮಾಡ್.
ನಮಸ್ತೆ ಮಾಡು.
ನಮಸ್ಕಾರ ಮಾಡ್, ನಮಸ್ಕಾರ ಮಾಡ್.
ಸ್ವಾಮಿ ಮಾಡಪ್ಪ, ಸ್ವಾಮಿ ಮಾಡು,
ನಮಸ್ತೆ ಮಾಡಿಬಿಡಪ್ಪ.
ಸ್ವಾಮಿ ಮಾಡ್, ಸ್ವಾಮಿ ಮಾಡ್.
ಸ್ವಾಮಿ ಮಾಡು.
ನಮಸ್ತೆ ಮಾಡು.
ನಮಸ್ತೆ ಮಾಡ.
ಸ್ವಾಮಿ ಮಾಡು, ಸ್ವಾಮಿ ಮಾಡು.
ಹಾಂ, ನಮಸ್ತೆ ಮಾಡಿಬಿಡಿ. ಹಿಂಗೆ ನಮಸ್ತೆ ಮಾಡು.
ಸ್ವಾಮಿ ಮಾಡು.
ನಮಸ್ತೆ.
ಹಾಂ, ಹೊರ್ಟ್.
ಹಾಂ, ಬಾ ಕಾಕಾ ಬಾ. ಏ ಇದೆ, ಪೈಸಾ ಹಾಕ್, ಪೈಸಾ ಹಾಕ್.
ಪೈಸಾ ಹಾಕ, ಪೈಸಾ ಹಾಕ. ಏ, ಪೈಸಾ ಹಿಡಿ. ಹ್ಞೂ.
ನಮಸ್ತೆ ಮಾಡ.
ಹಾಕು.
ನಮಸ್ತೆ ಮಾಡ್.
ಹ್ಞೂ, ಹಾಕಿ.
ಹಾಂ, ಹಾಕ, ಅದಕ್ಕೆ ಹಾಕ.
ಹ್ಞೂ, ಸ್ವಾಮಿ ಮಾಡಿ ಸ್ವಾಮಿ.
ನಮಸ್ತೆ ಮಾಡಿಬಿಡು.
ಹಾಂ.
ಹಾಂ, ಮಸ್ತ್ ಮಸ್ತ್. ನಾನು ಮಾಡ್ಲ ತಿಳ್ಕೊಂಪ ಮೇಲೆ ಮೇಲಕ್ಕೆ.
ಸಾಕು ಸಾಕು. ಹ್ಞೂ, ಪೈಸಾ ಹಾಕು.
ಹ್ಞೂ
ಪೈಸಾ
ಪೈಸಾ ಹಾಕು.
ಹ್ಞೂ, ಪೈಸಾ ಹಾಕ್, ಪೈಸಾ ಹಾಕ್.
ಪಯಾಕ
ಹ್ಞೂ.
ಹಾಂ, ನಮಸ್ತೆ ಮಾಡ.
ಸಂಭ ಮಾಡ್.
ಸ್ವಾಮಿ. ಹ್ಞೂ.
ಹ್ಞೂ ಹ್ಞೂ, ಸಾಕು. ಹಾಂ, ಅಣಿ ಮುಟ್ಕೊ. ಹಾಂ, ವೆರಿ ಗುಡ್.
ಹ್ಞೂ. ಆತ, ಸಮಾಧಾನ.
ಗುಂಡ್ಯಾ
ಕುಂಡ್ರಿ, ಕುಂತ ಚುಮ್ಮಿತೀನ ಕುಂದ್ರ.
ಕುತ್ಕೋ ಅಲ್ಲೇ,
ಕುತ್ಕೋ.
ಚುಮ್ಮಿತೇನು, ಚುಮ್ಮಿತೇನು.
ಸುಮ್ಮರ್ದೇನ
ಕೊಂಡ್ರಿ, ಕಾಯ್ಕೊಂಡ್ರು.
ಕುಂಡ.
ಆಟ ಆಡ.
ಕೊಂಡ್ರಿ, ಕಾಯ್ಕೊಂಡ್ರು.
ಅಲ್ಲೇ ಕುಂಡ.
ಕೊಂಡ್ರು.
ಕಾಕ ಹೆಂಗೆ ಹೋಗಪ್ಪ ಗುಂಡ್ಯಾ ನೀನು?
ಕೂಡ್ಲೆ.
ಕಾಕ ಹೆಂಗೆ ಹೋಗಿದ್ದೆ?
ಇದ್ರ ಮ್ಯಾಗ ಕುಂಡ್ರೆ.
ಕೊಂಡ್ರು. ಅದ್ರ ಮ್ಯಾಗ ಕೊಂಡ್ರ.
ಸುಮ್ಮರ್ ಹೋಗತ್ತಿ ಕಾಕಾಗ? ಸುಮ್ಮರ್ ಕಾಕಾಗ ಹೋಗಕತ್ತಿ ನೀನು? ಹಂಗೆ ಹೋಗಿತ್ತಿ?
ಅಯ್ಯೋ.
ಮಮ್ಮಿ ಬಂದ್ರ ಡ್ರೆಸ್ ಚೇಂಜ್ ಮಾಡೋ, ಪಟ್ನ ಹೋಗು.
ಏನು ಮಾಡಿದ್ ಮಮ್ಮಿ? ದುವಾ ಹೋಗಲ್ಲ ನೀನ? ತಡಿ ಕಾಕ, ನೀವು ಹೋದ್ರೆ ದೊಡ್ಡ ಸಮಸ್ಯೆ ಐತಲ್ಲ.
ಹಾಂ, ಈಗ.
ಬಂತು.
ಏನು ಬೇಕು ಗುಂಡ್ಯಾ? ಅದು ಚುಚ್ಚು.
ಏಯ್, ಒಂದ ಕೈಲಿ ತಿನ್ನ. ಇದು ಇಂತ ಹಾಕ್, ಅದನ್ನೂ ಹಾಕಿದಕ್ಕೆ ಹಾಕ್.
ಹಾಕ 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 ಹಾಕ.
ಇದನ್ನ ಹಿಂಗೆ ಎಲ್ಲ ಹಾಕ್. ಹಾಕ್ ಹಾಕ.
ಗುಂಡ್ಯಾ, ಏ ಗುಂಡ್ಯಾ.
ನಂದ.
ನನ್ನ
ಹಾಕ ಹಾಕಪ್ಪಿ ಹಾಕ.
ಅತ್ತಿ ಅತ್ತಿ ಅತ್ತಿ.